ಈ ಬೆಳಿಗ ವಿಶೇಷತೆಗಳು ಬಹಳ ಇದಾವು. ಒಂದ ರೇಟ್ ಹೆಚ್ಚ, ಕೆಲ್ಸ ಕಡಿಮೆ, ಖರ್ಚು ಕಡಿಮೆ ಇರುವಂತ ಬೆಳಿ. ಸೊ ಈ ಬೆಳಿ ನೀವೇನಾದ್ರೂ ಬೆಳಿಬೇಕೈತಂದ್ರ ಬಹಳ ಈಜಿ, ಕಸಾನು ಬರೋ ಕೂಡಂಗಿಲ್ಲ, ಇದ ಇದಕ್ಕೆ ಯಾವ ಒಂದು ರೋಗ ಕೂಡ ಬರಂಗಿಲ್ಲ. ರೇಟ್ ಬೇಕಾರ ಜಬರ್ದಸ್ತ್ ಸ್ಕೈ ರಾಕೆಟ್ ಕರೆ ಮ್ಯಾಗ ಇರ್ತೈತಿ ಇದ್ರದ ಖಾಯಮ.
छैया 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 चल छैया।
ಇದು ಚಯ್ಯ ಚಯ್ಯ ಅಲ್ಲ, ಇದು ಚಿಯಾ ಚಿಯಾ. ಏನಿದು ಚಿಯಾ? ಚಿಯಾ ಅನ್ನೋದು ಒಂದು ಸೂಪರ್ ಫುಡ್ ಸೀಡ್ಸ್. ಈ ಕಡೆ ಎಲ್ಲ ಮೆಡಿಸಿನಲ್ ಎಳ್ಳು ಅಂತ ಕರೀತಾರೋ.
ಇದನ್ನ ಸೂಪರ್ ಫುಡ್ ಅಂತ ಕರೀತಾರು. ಯಾಕಂದ್ರೆ ಇದರಲ್ಲಿ ಒಮೆಗಾ ತ್ರೀ, ಒಮೆಗಾ ಸಿಕ್ಸ್ ಅನ್ನೋ ಆಂಟಿ ಆಸಿಡ್ಸ್ ಇದಾವು. ಇವ ನಮ್ಮ ಹಾರ್ಟ್ ನ ಹೆಲ್ದಿ ಆಗಿರೋಕ ಹೆಲ್ಪ್ ಮಾಡ್ತಾವು.
ಮತ್ತೆ ಇದರಲ್ಲಿ ಆಂಟಿ ಆಕ್ಸಿಡೆಂಟ್ಸ್, ಕಾರ್ಬೋಹೈಡ್ರೇಟ್ಸ್, ಮಿನರಲ್ಸ್ ಇನ್ನೂ ಬಹಳಷ್ಟು ಇದಾವು. ಇವೆಲ್ಲ ನಮ್ಮ ಇಮ್ಯೂನ್ ಸಿಸ್ಟಮ್ ಅಂದ್ರೆ ರೋಗ ನಿರೋಧಕ ಶಕ್ತಿಯನ್ನ ಹೆಚ್ಚು ಮಾಡಕ ಹೆಲ್ಪ್ ಮಾಡ್ತಾವು. ಇದಲ್ದ ಇನ್ನ ಮೆಡಿಸಿನಲ್ ಬಹಳಷ್ಟು ಬೆನಿಫಿಟ್ಸ್ ಇದಾವು. ಅದಕ್ಕೋಸ್ಕರ ಇಲ್ಲಿ ಜನ ಇದನ್ನ ಮೆಡಿಸಿನಲ್ ಎಳ್ಳು ಅಂತ ಕರೀತಾರು. ಈ chia seeds ಏನಿತ್ತಲ್ಲ, ಈ ಗಿಡ ಮೆಕ್ಸಿಕನ್ ಒರಿಜಿನೇಟೆಡ್ ಕ್ರಾಪ್. ಅಂದ್ರ ಇದ ಬಹಳ ಹಿಂದಿನ ಕಾಲದಿಂದಲೂ ಅಲ್ಲಿ ಜನ ಇದನ್ನ ಆಸ್ ಫುಡ್ ಆಗಿ ಯೂಸ್ ಮಾಡ್ತಿದ್ರು, ಮೆಡಿಸಿನ್ ಪರ್ಪಸ್ಗೆ ಯೂಸ್ ಮಾಡ್ತಿದ್ರು. ಬಟ್ ರೀಸೆಂಟ್ ಆಗಿ ಅದನ್ನೆಲ್ಲ ಮಾಡೋದು ಬ ಬಿಟ್ಟು ಹೋಗಿದ್ರು. ಬಟ್ ಇದ್ರ ಮೆಡಿಸಿನಲ್ ಬೆನಿಫಿಟ್ಸ್ ನೋಡಿ ರೀಸೆಂಟ್ ಆಗಿ ಅಮೆರಿಕನ್ಸ ಇದ್ರ ಮ್ಯಾಗ ರಿಸರ್ಚ್ ಮಾಡಿ ಇದ್ರಲ್ಲಿರುವಂತ ಬೆನಿಫಿಟ್ಸ್ ನೋಡಿ ವರ್ಲ್ಡ್ ವೈಡ್ ಇದನ್ನ ಸ್ಪ್ರೆಡ್ ಮಾಡಿದ್ರು.
ಇಂಡಿಯಾದಲ್ಲಿ ಎರಡ್ ಸಾವಿರದ ಹನ್ನೆರಡರಲ್ಲಿ Central Food Technological Research Institute ಮೈಸೂರ್ದಾಗೈತಿ, ಅವರ ಇದನ್ನ ಇಂಟ್ರೊಡ್ಯೂಸ್ ಮಾಡಿದ್ರು. ಇಂಡಿಯನ್ ಕ್ಲೈಮೇಟ್ಗ ಹೊಂದುವಂಗ ಈ ಸೀಡ್ಸ್ ಅಲ್ಲಿ ಮಾಡಿಫಿಕೇಶನ್ ಮಾಡಿ ಇಲ್ಲಿರುವಂತ ರೈತರಿಗೆ ಪ್ರೋತ್ಸಾಹ ಮಾಡಿದ್ರು ಈ ಸೀಡ್ಸ್ ನ ಬೆಳೆಯಕ. ಅದಕ್ಕೋಸ್ಕರ ಕರ್ನಾಟಕದಲ್ಲಿ ಮೊಟ್ಟ ಮೊದಲ ಬಾರಿಗೆ ಮೈಸೂರು ಜಿಲ್ಲೆಯಲ್ಲಿ, ಅದೇ ರೀತಿ ಇಂಡಿಯಾದಲ್ಲೂ ಕೂಡ ಮೊಟ್ಟ ಮೊದಲ ಬಾರಿಗೆ ಮೈಸೂರು ಜಿಲ್ಲೆಯಲ್ಲೇ ಕೂಡ ಈ ಒಂದ chia seeds ನ ಬೆಳೆಯೋಕ ಸ್ಟಾರ್ಟ್ ಮಾಡಿದ್ರು ಎರಡ್ ಸಾವಿರದ ಹದಿಮೂರು ಮತ್ತು ಹದಿನಾಲ್ಕರಲ್ಲಿ. ಸೊ ಹಂಗಿದ್ಮೇಲೆ ನಾವು ಇವತ್ತ ಮೈಸೂರು ಜಿಲ್ಲೆದಾಗ ಇದ್ದೆವು. chia seeds ಹೆಂಗ್ ಬೆಳಿತಾರು, ಇದಕ್ಕೆ ಏನೇನು ಎಲ್ಲ ಮಾಡ್ಬೇಕತ್ತೈತಿ ಅಂತ ಎಲ್ಲಾ ತಿಳ್ಕೊಂಡು ಅಂತ ಬರ್ರಿ.
ಏನ ಸಬ್ಸ್ಕ್ರೈಬ್ ಮಾಡ್ತೀವ್ರಿ, ನಾಲ್ಕು ಸಾವಿರ ಮಂದಿ ಮಾಡಿದಿರಿ, ಒಂದ್ ಲಕ್ಷ ಮಂದಿ ವಿಡಿಯೋ ನೋಡ್ತೀರಿ, ಸಬ್ಸ್ಕ್ರೈಬ್ ಮಾಡಂಗಿಲ್ಲ, ಚಾಲ್ ಮಾಡೋದು ಒಂದು ತಿಳಿಯಂಗಿಲ್ಲ. ಇವ ಇದ್ ಬದದು ವಿಡಿಯೋಗಳೆಲ್ಲ ಮಾಡಿ ಮಾಡಿ ಹಾಕ್ತಾನ, ಆದ್ರೆ ಸಬ್ಸ್ಕ್ರೈಬ್ ಮಾಡಂಗಿಲ್ಲ. ಮೈ ಏನ್ ಮಾಡೋದು ಬರಂಗಿಲ್ಲ. ಮಾಡ್ಕೋರಿ ಮಾಡ್ಕೋರಿ, ಪಟ್ನ ಮಾಡ್ಕೋರಿ
ಬರ್ರಿ.
ಈ ಬೆಳಿ ಹೆಂಗ್ ಬೆಳಿತಾರಂದ್ರ ಬಹಳ ಈಜಿ ಐತಿ, ಡೆಡ್ ಈಜಿ ಅಂತ ಕರಿತಾರಲ್ಲ ಹಂಗ. ಮೊದ್ಲ ನೆಲ ರೆಡಿ ಮಾಡ್ಕೋರಿ, ಸಗಣಿ ಖತ ಇದ್ರ ಅದ್ನು ಹಾಕ್ರಿ. ಆಸ್ it is soybean ಹೆಂಗ್ ಹೊಲ ನೀವು ಪ್ರಿಪ್ರೇಷನ್ ಮಾಡ್ತಾರಲ್ಲ ಹಂಗ. ಬೇಕಾದ್ರ ಸಾಲ್ ಬಿಟ್ಕೋಬಹುದು, ಬ್ಯಾಡ ಆಯ್ತಂದ್ರ ಡೈರೆಕ್ಟ್ಲಿ ಕೂಡ ಹಾಕ್ಬಹುದು. ಇದ ಸೀಡ್ಸ್ಗಳು ಸಿಗ್ತಾವು. ಒಂದ್ ಎಕರೆಗ ಭಾಳ ಅಂದ್ರ ಒಂದ್ ಕಿಲೋದಿಂದ ದೀಡ್ ಕಿಲೋ ಅಂದ್ರ ಒಂದೂವರೆ ಕೆಜಿ ನಿಮ್ಗ ಸೀಡ್ಸ್ ಹತ್ತವು. ಇದನ್ನ ನೀವ ಡೈರೆಕ್ಟ್ಲಿ ಹಿಂಗ ಸಾಲದಾಗ ಜೋಳ ಹೆಂಗ್ ಬಿತ್ತೇವಲ್ಲ ಸೇಮ್ ಟು ಸೇಮ್ ಅದ ಸೇಮ್ ಇದನ್ನ ಜೋಳ ಬಿದ್ದಂಗ ಮಾಡಿಬಿಡೋದ್ರಿ. ಯಾವಾಗ ಬಿತ್ತಾರು ಅಂದ್ರ ಥಂಡಿ ದಿನದಾಗ ಅವಾಗ ಜೋಳ ಯಾವಾಗ ಬಿತ್ತನೆ ಮಾಡ್ತಾರಲ್ಲ ದೀಪಾವಳಿ ಆದ್ಮೇಲೆ ನವೆಂಬರ್ ಅಕ ಮತ್ತೆ ಅಕ್ಟೋಬರ್ ಟೈಮ್ ಇದು ಬೆಸ್ಟ್ ಅಂತಾರು. ಕ್ಲೈಮೇಟ್ ಕಂಡೀಷನ್ ಇದು ಹೊಂದ್ಕೋತೈತಿ. ಈ ಟೈಮ್ದಾಗ ನೀವೆಲ್ಲರ ಬಿತ್ತನೆ ಮಾಡಿದ್ರಿ ಅಂದ್ರ ಜನವರಿ ಎಂಡ್ಕ ಅದಕ್ಕ ಅಥವಾ ಜನವರಿ ಹದಿನೈದು ತನಕ ಇದು ಬರ್ತೈತಿ. ಆಲ್ಮೋಸ್ಟ್ ನೂರ ಇಪ್ಪತ್ತು ದಿನದ ಕ್ರಾಪ. ಮತ್ತೊಂದು ವಿಶೇಷತೆ ನಿಮಗೆ ಹೇಳ್ತೇನು, ಇದೇನಂದ್ರ ಇದನ್ನ ಯಾವ ದನಗಳು ತಿನ್ನಂಗಿಲ್ಲ, ಯಾವ ರೋಗಗಳು ಇದಕ್ಕೆ ಬರಂಗಿಲ್ಲ. ಇದ ಬಹಳ ದೊಡ್ಡದಾದ ವಿಶೇಷತೆ. ಯಾಕಂದ್ರ ನಮ್ ಕಡೆ ಎಲ್ಲ ಸೋಯಾಬೀನ್ ಅದು ಇದೆಲ್ಲ ಬೆಳಿತಾರ, ಔಷಧಿ ಹೊಡೆದ ಹೊಡೆದ ಸಾಕಾಗಿ ಹೋತೈತಿ, ಅಷ್ಟು ರೋಗಗಳು ಬಂದವು. ಅದ್ರ ಬದ್ಲಿ ಇದನ್ನ ನೀವೇನಾದ್ರು ರಿಪ್ಲೇಸ್ ಮಾಡ್ರಿ ಅಂದ್ರ ಇದ್ರಾಗ ಒಂದು ರೋಗಗಳು ಇನ್ನೂವರೆಗೆ ಬಂದಿಲ್ಲ. ಮುಂದೆ ಏನಾಗುತ್ತೆ ಗೊತ್ತಿಲ್ಲ, ಇದುವರೆಗಂತೂ ಬಂದಿಲ್ಲ. ಇದಕ್ಕ ಯಾರು ಯಾವುದೇ ರೀತಿಯ ಕೆಮಿಕಲ್ಸ್ ಗಳನ್ನ ಸ್ಪ್ರೇ ಮಾಡಂಗಿಲ್ಲ. ಇನ್ನ ರಸಗೊಬ್ಬರ ನೀವು ಬಂದ್ರಿ ಅಂದ್ರೆ ನೀವೇನಾದ್ರು ಬೇಕಾಯ್ತು ಅಂದ್ರೆ ನೀವು ಯಾವ್ದಾರೇ ರಸಗೊಬ್ಬರಗಳನ್ನ ಹಾಕೋಬಹುದು. ಇಲ್ಲ ಐತೆ ಸಗಣಿ ಕತ್ತದ ಮೇಲೆ ಕೂಡ ಇದು ಬಂದ ಬರ್ತೈತಿ. ಅಷ್ಟ ಕೆಟ್ಟ ಜಾತಿ ಗಿಡ ಅಂತಾನ ಇದನ್ನ ನಾವ ಕರಿಬಹುದು. ನೀರು ಕೂಡ, ನೀರ್ ಇದಕ್ಕೇನ್ ಬಹಳ ಜಾಸ್ತಿನೂ ಹತ್ತಂಗಿಲ್ಲ. ಹಂಗಂತ ಹೇಳಿ ನೀವು ಕಡಿಮೆ ಬಿಡಾಕ್ ಹೋಗ್ಬೇಡ್ರಿ. ಸೊ ಆಲ್ಮೋಸ್ಟ್ ನೀವು ಸೋಯಾಬೀನ್ಗೆ ಎಷ್ಟು ನೀರ್ ಕೊಡ್ತೀರಿ, ಒಂದರಿಂದ ಮೂರು ಅಥವಾ ನಾಲ್ಕು ಅಷ್ಟು ನೀರ್ದಾಗ ಇದ ಬಂದ ಬರ್ತೈತಿ. ನೀವು ಬೇಕಾಯ್ತಂದ್ರ ಸ್ಪ್ರೇ ಹಚ್ಚಬಹುದು, ಡ್ರಿಪ್ ಇರಿಗೇಷನ್ ಮಾಡ್ಬೋದು, ಬೇಡ ಐತಂದ್ರ ಕವಲೆ ಬಿಡ್ಕೋಬಹುದು, ಏನ್ ಬೇಕಾದ್ರೂ ಮಾಡ್ರಿ, ನಾಲ್ಕು ನೀರ್ದಾಗ ಇದ ಬಂದ ಬರ್ತೈತಿ. ಇನ್ನ ಕಟ್ ಮಾಡೋದ್ನಾಗ ಹೆಂಗ ಏನ, ಇದು ಸಣ್ಣ ನಾವು ಎಳ್ಳು ಅಂತೀವಲ್ಲ, ರಾಜಗಿರಿ ಎಳ್ಳ, ಕರಿ ಎಳ್ಳು ಬರಂಗಿಲ್ಲ, ಅದ ಸೇಮ್ ಟು ಸೇಮ್ ಇವ ಬೀಜಗಳು ಬರ್ತಾವ. ಇದನ್ನ ಹೆಂಗ ನಾವು ಕಟ್ ಮಾಡೋದ, ಆಲ್ರೆಡಿ ಕಟ್ ಮಾಡೋದೈತಿ. ನೀವು ನಾರ್ಮಲಿ ಯೂಸ್ ಮಾಡುವಂತ ರಾಶಿ ಮಷಿನ್ಗಳು ಇದಾವಲ್ಲ, ಅದ ರಾಶಿ ಮಷಿನ್ದಾಗ ಈ ಕಾಳುಗಳನ್ನು ಕೂಡ ನಾವು ರಾಶಿ ಮಾಡ್ಕೋಬಹುದು. ಎಕರೆಗೆ ಎಷ್ಟು ಇಳುವರಿ ಬರ್ತೈತಿ ಅಂತಂದ, ಎಕರೆಗೆ ಎಷ್ಟು ಇಳುವರಿ ಬರ್ಬೋದಂದ್ರ ಡಿಪೆಂಡ್ ಆತೈತಿ ರೈತರ ಮ್ಯಾಗ, ಅವ್ರ ಹೆಂಗ ಇದನ್ನ ಬೆಳೆಸಿದಾರು, ಎಷ್ಟು ಗೊಬ್ಬರ ಹಾಕಿದಾರು. ಒಂದ್ ಎಕರೆಕ ಒಂದ್ ಕ್ವಿಂಟಲ್ ದಿಂದ ಹಿಡ್ಕೊಂಡು ಒಂದ್ ಎಕರೆಕ ಐದ್ ಕ್ವಿಂಟಲ್ ಆರ್ ಕ್ವಿಂಟಲ್ ತೆಗೆದವ್ರು ಆಲ್ರೆಡಿ ಎಕ್ಸಿಸ್ಟಿಂಗ್ ದಾಗ ದಾರು. ಇದ ಡಿಪೆಂಡ್ ಆಗ್ತೈತಿ ನೀವು ಮೇಲೆ, ನೀವು ಬೆಳಿತಿರುವಂತ ಹೊಲದ ಮೇಲೆ ಅದು ಎಷ್ಟು ಫಲವತ್ತತೆ ಐತಿ ಅನ್ನೋದ. ಸೊ ಹಂಗಿದ್ಮೇಲೆ ಮಾರ್ಕೆಟ್ ಎಲ್ಲಿತಿ, ಮಾರ್ಕೆಟ್ ಈಗ ಆಲ್ರೆಡಿ ಎಕ್ಸಿಸ್ಟಿಂಗ್ ನೀವು ಮಾರ್ಕೆಟ್ ಬೇಕಾಯ್ತಂದ್ರೆ ನಿಮಗ ಮೈಸೂರು ಜಿಲ್ಲೆ ಎಚ್ ಡಿ ಕೋಟೆ ತಾಲೂಕದಾಗ ನೀವು ಇದನ್ನ ತಂದು ಸೇಲ್ ಮಾಡ್ಬೇಕು. ಒಂದ್ ವೇಳೆ ನಿಮ್ ಊರಾಗ ಬಹಳಷ್ಟು ರೈತರು ಬೆಳೆಯಕ್ ಸ್ಟಾರ್ಟ್ ಮಾಡಿದ್ರಂದ್ರ ಆಟೋಮೆಟಿಕ್ಲಿ ಅಲ್ಲಿಯೂ ಕೂಡ ಮಾರ್ಕೆಟ್ ಕ್ರಿಯೇಟ್ ಆಗ್ತೈತಿ, ಯಾರಾದ್ರೂ ವ್ಯಾಪಾರಿ ಬಂದ ಬರ್ತಾರು. ಸೊ ಒಬ್ರ ಇಬ್ರ ಇದ್ರ ಅಂದ್ರ ಮೈಸೂರು ಜಿಲ್ಲೆ ಎಚ್ ಡಿ ಕೋಟೆ ತಾಲೂಕಿಗೆ ನೀವು ಬರಾಕ ಬೇಕಾಗ್ತೈತಿ, ಇದನ್ನ ನೀವು ಸೆಲ್ ಮಾಡೋರಿದ್ರಿ ಅಂದ್ರ. ಇನ್ನ ಮಾರ್ಕೆಟ್ದಾಗ ಈ ತರ ರೇಟ್ ಬಗ್ಗೆ ನಾವ್ ಏನಾದ್ರು ಮಾತಾಡೋದೈತೆ ಅಂದ್ರ ಮಾರ್ಕೆಟ್ ರೇಟ್ ಮಿನಿಮಮ್ ಹದಿಮೂರು ಸಾವಿರ ರೂಪಾಯಿ ಪ್ರತಿ ಕ್ವಿಂಟಲ್ ದಿಂದ ಹಿಡ್ಕೊಂಡ ಇಪ್ಪತ್ತೈದು ಮೂವತ್ತು ಸಾವಿರ ರೂಪಾಯಿ ಕ್ವಿಂಟಲ್ ತನಕನೂ ಇದ ಮಾರೈತಿ. ಕರೆಂಟ್ಲಿ ಎಕ್ಸಿಸ್ಟಿಂಗ್ ನಾವು ನೋಡ್ಬೇಕಾಯ್ತಂದ್ರ ಈಗ ಸದ್ಯ ಏನೈತಿ ಅಂದ್ರ ಹದಿನೆಂಟು ಸಾವಿರ ರೂಪಾಯಿ ಕ್ವಿಂಟಲ್. ಸೊ ನೂರ ಇಪ್ಪತ್ತು ದಿನದಾಗ ಒಂದ್ ಎಕರೆದಾಗ ನೀವು ಎವರೇಜ್ ಬಿ ತೆಗದ್ರಿ ಅಂದ್ರ ಒಂದ್ ಮೂರ್ ಕ್ವಿಂಟಲ್ ತೆಗದ್ರಿ ಅಂದ್ರ ರೇಟ್ ಎಷ್ಟ್ ಆದೀತಿ, ಇಳುವರಿ ಎಷ್ಟ್ ಬತ್ತು, ಸೋಯಾಬೀನ್ ಕಂಪೇರ್ ಮಾಡಿ ನೋಡ್ರಿ ಯಾವ್ದ್ ಚಲೋ ಯಾವ್ದ್ ಕೆಟ್ಟ ಅಂತ. ಇದ ಒಂದು ಅಲ್ಟರ್ನೇಟಿವ್ ಐತಿ. ನಮ್ ಕಡೆ ರೈತರ ಬರೇ ಸೋಯಾಬೀನ್ ಸೋಯಾಬೀನ್ ಅಂತ ಸೋಯಾಬೀನ್ ಬೆಳಿತಾರು, ಅದ್ರಾಗ ರೋಗಗಳು ಬಂದ ಹಾನಿಗಳು ಬಹಳ ಆಗದವು. ಅದ್ರ ಬದ್ಲಿ ಅಲ್ಟರ್ನೇಟಿವ್ ಆಗಿ ಇದನ್ನೇನಾದ್ರೂ ನೀವು ಬೆಳೆದ್ರಿ ಅಂದ್ರ ಚಾನ್ಸಸ್ ಐತಿ, ಇದಕ್ಕ ಚಲೋ ರೇಟು ಕೂಡ ಐತಿ. ಅದ್ರ ಸಂಗಾಟ ಸಂಗಾಟ ರೋಗ ಬಂದ ಹೋಯ್ತು ಅನ್ನೋ ಒಂದು ಟೆನ್ಷನ್ ಇರಂಗಿಲ್ಲ. ಫ್ರೀ ಆಫ್ ಟೆನ್ಷನ್ ದಿಂದ ಇದು ಬಂದ ಬರ್ತೈತಿ, ಕಡಿಮೆ ಬರ್ತೈತಿ ಹೆಚ್ಚು ಬರ್ತೈತಿ, ಆದ್ರ ಬರ್ತೈತಿ ಅನ್ನೋದು ಗ್ಯಾರಂಟಿ ಐತಿ. ಸೊ ಈ ಬೆಳಿ ಹೆಂಗ ಅನಿಸ್ತು, ಈ ಬೆಳಿನ ನೀವು ಏನಾದ್ರು ಬೆಳಿತೀರೇನ ಅನ್ನೋದು ಕಮೆಂಟ್ದಾಗ ನಂಗೂ ತಿಳಿಸ್ರಿ. ಜಾಸ್ತಿ ಜನ ಬೆಳೆದ್ರಂದ್ರ ಅಲ್ಲೇ ಮಾರ್ಕೆಟ್ ಬರ್ತೈತಿ. ರೈತರು ಒಂದ್ ತಿಳ್ಕೊಬೇಕಾಯ್ತಂದ್ರ ನಾವ ಮಾರ್ಕೆಟ್ಗೆ ಹೋಗೋ ಅವಶ್ಯಕತೆ ಇಲ್ಲ. ಜಾಸ್ತಿ ಜನ ರೈತರು ಏನಾದ್ರು ಬೆಳಿತಿದ್ರಂದ್ರ ಮಾರ್ಕೆಟ್ ನೀವು ಇದ್ದಲ್ಲೇನ ಬರ್ತಾರು, ವ್ಯಾಪಾರಿಗಳು ನೀವು ಇದ್ದಲ್ಲೇನ ಬಂದ್ ಇದನ್ನ ತಗೊಂಡ್ ಹೋಗ್ತಾರು. ಸೊ ಈ ವಿಡಿಯೋ ಹೆಂಗ ಅನಿಸ್ತು? ವಿಡಿಯೋ ಎಲ್ಲರೂ ಚಲೋ ಅನಿಸ್ತು ಅಂದ್ರೆ ಲೈಕ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ, ಶೇರ್ ಮಾಡ್ರಿ, ಯಾರು ಬೇಕು ನೋಡು ಅವ್ರ ಜೊತೆಗೆ. ಸಿಗೋಣ ಮುಂದಿನ ವಿಡಿಯೋದಾಗ. ಅಲ್ಲಿ ತನಕ ಟಾಟಾ, ಬಾಯ್ ಬಾಯ್, ನಮಸ್ತೆ, ಜೈ ಹಿಂದ್.